ನೀವು ನೋಡ್ತಾ ಇದ್ದೀರಾ M S R I channel. ಓಂ ನಮೋ ವೆಂಕಟೇಶಾಯ. ಆರ್ ಎಂ ಗೋಲ್ಡನ್ ಸಿಟಿಯ ಲೇಔಟ್ನಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ವಿಶೇಷ ಪೂಜೆ. ಕೋಲಾರ ಮುಳಬಾಗಲ್ ರಸ್ತೆ ಡಿ ಸಿ ಕಚೇರಿ ಮುಂಭಾಗ ಇರುವ ಆರ್ ಎಂ ಗೋಲ್ಡನ್ ಸಿಟಿಯ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಮೊದಲನೇ ವರ್ಷದ ವೈಕುಂಠ ಏಕಾದಶಿಯ ಪ್ರಯುಕ್ತ ಬೆಳಗ್ಗೆ ಪ್ರಾತಃ ಕಾಲ ಒಂದು ಗಂಟೆಗೆ ಸುಪ್ರಭಾತ, ಒಂದು ಹದಿನೈದಕ್ಕೆ ಸ್ವಾಮಿಗೆ ಪಂಚಾಮೃತಾಭಿಷೇಕ, ನಾಲ್ಕು ಗಂಟೆಗೆ ತೋಮಾಲ ಸೇವೆ, ನಾಲ್ಕು ಮೂವತ್ತಕ್ಕೆ ವೈಕುಂಠ ದ್ವಾರ ಸೇವೆ, ಐದು ಗಂಟೆಗೆ ಮಹಾಮಂಗಳಾರತಿ ಹಾಗೂ ಸ್ವಾಮಿಯ ದರ್ಶನಕ್ಕೆ ಐದು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತನವರೆಗೂ ಅವಕಾಶ ಕಲ್ಪಿಸಿದ್ದು, ವೈಕುಂಠ ಏಕಾದಶಿಯ ಪ್ರಯುಕ್ತ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ವಿಶೇಷ ಪೂಜೆ, ಶ್ರದ್ಧಾಭಕ್ತಿಯ ಆಚರಣೆ ಹರಿದು ಬಂದ ಭಕ್ತಸಾಗರ. ವೈಕುಂಠ ಏಕಾದಶಿಯ ಅಂಗವಾಗಿ ಸ್ವಾಮಿಗೆ ವಿಶೇಷ ಅಲಂಕಾರ, ವೈಕುಂಠ ದ್ವಾರ ದರ್ಶನ ಜೊತೆಗೆ ಇಡೀ ದೇವಾಲಯವನ್ನು ವಿವಿಧ ಹೂಗಳಿಂದ, ರಂಗೋಲಿಯಿಂದ ಮತ್ತು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಈ ಸಮಯವನ್ನು ಕೋಲಾರ ಜಿಲ್ಲೆಯ ಸಮಸ್ತ ಭಕ್ತ ಮಹಾಶಯರು ಸದುಪಯೋಗಪಡಿಸಿಕೊಂಡು ದೇವರ ದರ್ಶನವನ್ನು ಮಾಡಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ ಎಂದು ಇಲ್ಲಿನ ಸ್ಥಳೀಯರು ತಿಳಿಸಿರುತ್ತಾರೆ.
ದೇವದೇವಾರ್ಚನ ದೇವತಾ ಸರ್ವೋವಾಹ.
ಶ್ರೀ ಮಹಾಲಕ್ಷ್ಮೀ ಪೂಜೆ ಸ್ವತಂತ್ರರಾದ.
ದೇವತಾ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ಪ್ರೀತ್ಯರ್ಥೇ. ಆದಿತಾಳಂ. ಶ್ರೀ ಮಹಾವಿಷ್ಣು ಪ್ರೀತ್ಯರ್ಥೆ ಧ್ರುವತಾಳಂ. ಬ್ರಹ್ಮದೇವತಾ ಪ್ರೀತ್ಯರ್ಥೆ ರೂಪಕತಾಳಂ.
ಗೋವಿಂದ ಏಡ್ಕೊಂಡ್ಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಏಡ್ಕೊಂಡ್ಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಆದಿಶೇಷ ಅನಂತಶಯನ.
ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಓಂ ನಮೋ ವೆಂಕಟೇಶಾಯ. ವೈಕುಂಠ ಏಕಾದಶಿಯು ತುಂಬಾ ವಿಜೃಂಭಣೆಯಿಂದ ನಡೆದಿದ್ದು, ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಬಲಕ್ಕೆ ಮಹಾಲಕ್ಷ್ಮಿ, ಎಡಕ್ಕೆ ಅಭಯಾಂಜನೇಯ ಸ್ವಾಮಿ ನೆಲೆಸಿದ್ದು, ದೇವಾಲಯ ಆವರಣದಲ್ಲಿ ಪಾರ್ವತಿ ಸಮೇತ ಮಂಜುನಾಥ ಸ್ವಾಮಿ ದೇವಾಲಯವಿರುವುದರಿಂದ ಇನ್ನು ಹೆಚ್ಚಿನ ಆಕರ್ಷಿತವಾಗಿದೆ ಎಂದು ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳು ತಿಳಿಸಿರುತ್ತಾರೆ. ಇಲ್ಲಿನ ಟ್ರಸ್ಟ್ ಮತ್ತು ಸೇವಾ ಬಳಗ, ಆರ್ ಎಂ ಗೋಲ್ಡನ್ ಸಿಟಿ ನಿವಾಸಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಮಾತನಾಡಿ, ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಗೋಲ್ಡನ್ ಟ್ರಸ್ಟ್ ಹಾಗೂ ಸೇವಾ ಬಳಗ ವತಿಯಿಂದ ಹಮ್ಮಿಕೊಂಡಿದ್ದ ವೈಕುಂಠ ಏಕಾದಶಿಯ ವಿಶೇಷ ಪೂಜೆ ತುಂಬಾ ವಿಜೃಂಭಣೆಯಿಂದ ನಡೆದಿದ್ದು, ಸ್ವಾಮಿಯ ದರ್ಶನವನ್ನು ಪಡೆಯಲು ಜನರ ಭಕ್ತ ಸಾಗರವೇ ಹರಿದಿದ್ದು, ಭಕ್ತ ಮಹಾಶಯರು ಸ್ವಾಮಿಯ ದರ್ಶನವನ್ನು ಪಡೆದು ಕಣ್ತುಂಬಿಕೊಂಡಿದ್ದಾರೆ ಮತ್ತು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿದ್ದಾರೆ. ಹಾಗೂ ಅರ್ಚಕರಾದ ಮರಳಿಸ್ವಾಮಿ ನೇತೃತ್ವದಲ್ಲಿ ಸ್ವಾಮಿಯ ಪೂಜಾ ಕಾರ್ಯಗಳು ನಡೆದಿದ್ದು, ನಾವು ಅಂದುಕೊಂಡದ್ದಕ್ಕಿಂತ ಹೆಚ್ಚಿನ ಭಕ್ತ ಸಾಗರವೇ ಬಂದಿದ್ದು ನಮಗೆ ತುಂಬಾ ಖುಷಿ ಕೊಟ್ಟಿದೆ. ನಮ್ಮ ಬಳಿ ಮಾತನಾಡಿದ ಭಕ್ತರು, ಮುಂದೆ ನಡೆಯುವ ದೇವಾಲಯ ಸೇವಾ ಕಾರ್ಯಗಳಲ್ಲಿ ನಾವು ಭಾಗವಹಿಸಿ ಕೈಜೋಡಿಸುತ್ತೇವೆ ಎಂದು ತಿಳಿಸಿರುವುದು ನಮಗೆ ಭಗವಂತ ಇನ್ನಷ್ಟು ಶಕ್ತಿ ನೀಡಿದಂತಾಗಿದೆ. ಈ ಕಾರ್ಯಕ್ರಮದಲ್ಲಿ ಸುಮಾರು ಐದರಿಂದ ಆರು ಸಾವಿರ ಭಕ್ತರು ದರ್ಶನವನ್ನು ಮಾಡಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಳಗ್ಗೆ ಐದು ಮೂವತ್ತರಿಂದ ರಾತ್ರಿ ಹತ್ತು ಮೂವತ್ತು ಗಂಟೆಯವರೆಗೂ ಸ್ವಾಮಿಯ ದರ್ಶನಕ್ಕೆ ಜನರ ಭಕ್ತ ಸಾಗರವೇ ಹರಿದು ಬಂದಿದೆ ಎಂದು ತಿಳಿಸಿರುತ್ತಾರೆ.
ಕಲ್ಯಾಣ ವೆಂಕಟೇಶ್ವರ ದೇವಾಲಯ ನೂತನವಾಗಿ ನಿರ್ಮಾಣವಾಗಿದ್ದು, ಮೊದಲನೇ ಬಾರಿಗೆ ಇಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡಲಾಗಿತ್ತು. ಇಲ್ಲಿನ ನಾಗರಿಕರು ಹಾಗೂ ಈ ದೇವಸ್ಥಾನದ ವ್ಯವಸ್ಥಾಪಕರು, ಎಲ್ಲ ಸಿಬ್ಬಂದಿ ವರ್ಗದವರು ಶ್ರಮಪಟ್ಟು ಈ ಕಾರ್ಯವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ.
ನಾವು ಊಹಿಸಿರಲಿಲ್ಲ ಇಷ್ಟೊಂದು ಜನ ಬರ್ತಾರೆ ಅಂತ. ಆದರೆ ಎಲ್ಲ ರೀತಿಯಲ್ಲಿ ಅನೌನ್ಸ್ಮೆಂಟ್ ಮಾಡಿ ಎಲ್ಲರಿಗೂ ಆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಕಲ್ಯಾಣ ವೆಂಕಟೇಶ ಒಳ್ಳೆಯದನ್ನು ಮಾಡಲಿ, ಜನರಿಗೂ ಒಳ್ಳೆಯದಾಗ್ತದೆ. ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಕಷ್ಟವನ್ನು ಹೇಳಿಕೊಂಡಂಥ ಈಶ್ವರ ಆಗಿರ್ಬೋದು, ಮಂಜುನಾಥ ಸ್ವಾಮಿ ಆಗ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು ಅಥವಾ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಆಗಿರ್ಬೋದು. ಇಂದಿನ ಸರ್ವ ದಾರಿದ್ರ್ಯ ನಿವಾರಣೆಗೆ ಏಕಾದಶಿ ಎಂದು ವಿಷ್ಣುವಿನ ದರ್ಶನ ಅತಿ ಮುಖ್ಯ. ಎಲ್ಲರಿಗೂ ಶುಭವಾಗಲಿ.
ಈ ಸಂದರ್ಭದಲ್ಲಿ ಐರಾಜು, ಚಂದ್ರಶೇಖರ್, ಜಯರಾಮ್, ತಂಗವೇಲು ಬಾಬು, ಬಾಲಣ್ಣ, ಸತೀಶ್, ಮಾವಹಳ್ಳಿ ರಮೇಶ್, ತ್ಯಾಗರಾಜ್ ರೆಡ್ಡಿ, ಮನೋಹರ್, ನಟರಾಜ್, ಅರುಣ್, ನಾರಾಯಣಸ್ವಾಮಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಓಂ ನಮೋ ವೆಂಕಟೇಶಾಯ. ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಹೆಚ್ಚಿನ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಒತ್ತಿ.